ಒಬ್ಬಳ ಆಧೀನವಾದಾಗ ಕಿಚ್ಚು ಅವಳ ಸಚ್ಚಿಯನ್ನಾಗಿ ಮಾಡಿ ನಿಮ್ಮ ಸಂಸಾರವನ್ನು ಕಚ್ಚಿ ಹಾಕಿ ಬಿಟ್ಟಿತು. ಆದರೆ ನನ್ ಅಂದ ಮೇಲೆ ಇದು ಆ ಪರಮಾತ್ಮನ ತಪ್ಪು, ನನ್ನ ಮಗಳದಲ್ಲಪ್ಪ. ತನ್ನ ಆದರೂ ತನ್ನ ತಪ್ಪನ್ನು ಕೆಮಿ ತಪ್ಪು ಒಪ್ಪಿಕೊಂಡು ಕ್ಷಮೆ ಕೇಳಲು ಬಂದಾಳು. ಆದರೆ ನೀನು ಕ್ಷಮಿಸು ಕ್ಷಮಿಸಿಬಿಡಪ್ಪ.
ಈ ವಿಷಯದಲ್ಲಿ ಯಾರಾದರೂ ಮತ್ತೆ ಬಾಯಿ ಹಾಕಿದರೆ ನಾನು ವಿಷ ಸೇವಿಸುತ್ತೇನೆ, ವಿಷ ಸೇವಿಸುತ್ತೇನೆ.
ಬೇಡಿ ಸ್ವಾಮಿ, ಎಷ್ಟೇ ಆದ್ರೂ ನೀವು ನನ್ನ ಪಾಲಿನ ಆರಾಧ್ಯ ದೇವರು. ನೋಡಿ, ನನ್ನ ತಪ್ಪಿಗೆ ನೀವೇಕೆಂತ ಶಿಕ್ಷಣ ಕೊಟ್ಕೊಳ್ತೀರಿ? ನನ್ನ ಮೈದೊಳಗೆ ಹಿಡಿದ್ರೆ ಹುಚ್ಚು ಬಿಟ್ಟ ಮೇಲೆ ನಾನೇ ಈ ಲೋಕವನ್ನ ಬಿಟ್ಟು ಹೊರಟು ಹೋಗ್ತೀನಿ. ಜಯ, ಮೊದಲು ನೀರು ತೆಗೆದುಕೊಂಡ್ ಬಾ. ಜಗದೀಶ್, ತಗೊಳ್ಳಿ, ಮೊದಲು ನೀರು ಕುಡೀರಿ.
ಜಯ, ಜಯ, ಇಷ್ಟು ದಿವಸ ನನಗೇನಾಗಿತ್ತು? ಹೀಗೇಕೆ ಒಮ್ಮಿಗೆ ಪ್ರಜ್ವಲಿಸಿದಂತೆ ಆಗುತ್ತಿದೆಯಲ್ಲ? ಅಪ್ಪ, ಅಪ್ಪ, ನಿನ್ನ ಮಗಳ ಹುಚ್ಚು ಬಿಟ್ಟು ಹೋಯ್ತಪ್ಪ, ಬಿಟ್ಟು ಹೋಯ್ತು. ಅಣ್ಣ, ನಿನ್ನ ತಮ್ಮ ಮತ್ತೆ ಬುದ್ಧಿವಂತನಾದಲ್ಲ, ಬುದ್ಧಿವಂತನಾದ. ಅತ್ತಿಗೆಮ್ಮ, ಯಾಕಮ್ಮ ಕಣ್ಣಲ್ಲಿ ನೀರು?
ಜಗದೀಶ್, ಒಂದೇ ಒಂದು ಸಲ ಕೊನೆ ಬಾರಿ ನನ್ನನ್ನು ಅವ್ವ ಅಂತ ಹೇಳಿಬಿಡು ಸಾಕು, ನಾನಿಲ್ಲಿಂದ ಹೊರಟು ಹೋಗ್ಬಿಡ್ತೀನಿ.
ನಮ್ಮನ್ನೆಲ್ಲ ಬಿಟ್ಟು ನೀನು ಎಲ್ಲಿಗೆ ಹೋಗುವೆ ತಾಯಿ?
ನಿಮ್ಮೆಲ್ಲರನ್ನ ಕಾಡಿರುವಂತಹ ಘಟ ಸರ್ಪ ನಾನು. ನನ್ನಂಥವಳಿಗೆ ಈ ಮನೇಲಿರೋದಕ್ಕೆ ಸ್ಥಾನ ಎಲ್ಲಿದೆ ಹೇಳು?
ಮಾವ, ನಿಮ್ಮ ಕಾಲಿಗೆ ಬಿದ್ದು ಬೇಡ್ಕೊಳ್ತೀನಿ, ಇದೊಂದು ಸಾರಿ ನಮ್ಮ ಅಕ್ಕನನ್ನ ಕ್ಷಮಿಸಿ.
ಅಣ್ಣ, ನಿನ್ನ ಕಾಲು ಕೇಳ್ಕೊತೀನಿ, ಅತ್ತಿಗೆಯನ್ನು ಕ್ಷಮಿಸಿ ಬಿಡಣ್ಣ. ಇದೆಲ್ಲ ನಮ್ಮ ದುರಾದೃಷ್ಟ ಅಷ್ಟೇ.
ರುದ್ರೇಶ್, ದಾರಿ ತಪ್ಪಿದವರು ಪ್ರಾಯಶ್ಚಿತ್ತ ಪಟ್ಟಾಗ ನಿಜವಾಗಿಯೂ ಕ್ಷಮಿಸುವುದು ಮನೋಧರ್ಮ.
ಸಾಧ್ಯವಿಲ್ಲ, ಸಾಧ್ಯವಿಲ್ಲ, ಸಾಧ್ಯವಿಲ್ಲ.
ನಿಜ ರೀ, ನಾನು ಪರಮ ಪಾಪಿ. ನನ್ನ ತಪ್ಪಿಗೆ ಶಿಕ್ಷೆ ಸಿದ್ಧ ನೋಡಿ. ಆದ್ರೆ ನಾನು ಶೀಲಗೆಟ್ಟವಳಲ್ಲ ಅನ್ನೋ ಸತ್ಯ ನಿಮಗೆ ಅರಿವಾಯ್ತಲ್ಲ, ನನಗಷ್ಟೇ ಸಾಕು. ನಾನು ಈ ಮನೆ ಬಿಟ್ಟು ಹೊರಟು ಹೋಗ್ತೀನಿ.
ಅಕ್ಕ, ಅಯ್ಯೋ ದೇವ್ರೇ, ನಮ್ಮ ಅಕ್ಕನ ಇಂಥ ಪರಿಸ್ಥಿತಿ ನೋಡೋದಕ್ಕಾಗಿ ನನಗೆ ಕಣ್ಣು ಕೊಟ್ಟಿಯವ ದೇವ್ರೇ.
ಜಯ, ನನಗೆ ಕ್ಷಮಿಸ್ಬಿಡು.
ಭಾವ, ದಯವಿಟ್ಟು ಕ್ಷಮಿಸ್ಬಿಡಿ.
ನನ್ನ ದೈವದಲ್ಲಿ ಇದ್ದದ್ದನ್ನ ತಪ್ಪಿಸೋದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಸರಿ ಸ್ವಾಮಿ, ನಾನು ನಿಮ್ಮನ್ನ ಬಿಟ್ಟು ಹೊರಟು ಹೋಗ್ತೀನಿ, ನನಗೆ ಕ್ಷಮಿಸ್ಬಿಡಿ.
ರಾಜಿ.
ಅಂದ್ರೆ ನೀವು ಕ್ಷಮಿಸಿದ್ರ ಅಂತೂ ನಾನು ಮಾಡಿದ ತಪ್ಪನ್ನ ನೀವು ಕ್ಷಮಿಸಿದ್ರಲ್ಲ, ನನಗಷ್ಟೇ ಸಾಕು ಸ್ವಾಮಿ.
ನಮ್ಮೆಲ್ಲರನ್ನು ಒಂದುಗೂಡಿಸಿದ ಆ ಬಸವೇಶ್ವರನಲ್ಲಿ ನಾವೆಲ್ಲರೂ ಪ್ರಾರ್ಥನೆ ಮಾಡೋಣ.
ಜಯ ಜಯ ಗುರು ಶ್ರೀ ಚನ್ನಬಸವೇಶ್ವರ ಮಹಾರಾಜ್ ಕಿ ಜೈ, ಶ್ರೀ ಆನಂದ ದೇವರ ಮಹಾರಾಜ್ ಕಿ ಜೈ, ಶ್ರೀ ಬಸವೇಶ್ವರ ಮಹಾರಾಜ್ ಕಿ ಜೈ. ಜೈ ಪಾರ್ವತಿ
ಒಂದೇ ಒಂದೇ.